ವಿವಿಧ ಸುತ್ತಿನ ಕ್ಯಾನ್ಗಳನ್ನು ಮುಚ್ಚಲು ಸ್ವಯಂಚಾಲಿತ ನಿರ್ವಾತ ಸಾರಜನಕ ಭರ್ತಿ ಮತ್ತು ಸೀಲಿಂಗ್ ಯಂತ್ರ ಅನ್ವಯಿಸುತ್ತದೆ. ಇದು ಪಿಇಟಿ ಪ್ಲಾಸ್ಟಿಕ್ ಬಾಟಲಿಗಳು, ಟಿನ್ಪ್ಲೇಟ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪೇಪರ್ ಕ್ಯಾನ್ಗಳು ಮತ್ತು ಇತ್ಯಾದಿ. ಸೀಲಿಂಗ್ ಪ್ರಕ್ರಿಯೆಯಲ್ಲಿ ಕ್ಯಾನ್ ದೇಹವು ತಿರುಗುವುದಿಲ್ಲ ಮತ್ತು ಸೀಲಿಂಗ್ ಅನ್ನು ಪೂರ್ಣಗೊಳಿಸಲು ಸೀಲಿಂಗ್ ಹಬ್ ತಿರುಗುತ್ತದೆ. ಎರಡು ಕಾರ್ಯವಿಧಾನಗಳು ಲಭ್ಯವಿದೆ: ನಿರ್ವಾತ ಮತ್ತು ಸಾರಜನಕ ತುಂಬುವ ಸೀಲಿಂಗ್ ಮತ್ತು ನಿರ್ವಾತ ಸೀಲಿಂಗ್. ನಿರ್ವಾತ ಸಾರಜನಕವನ್ನು ತುಂಬುವ ಕ್ರಮದಲ್ಲಿ, ಸೀಲಿಂಗ್ ನಂತರ ಉಳಿದ ಆಕ್ಸಿಜನ್ ಅಂಶವು ಧಾರಕ್ಕಿಂತ ಕಡಿಮೆ ತಲುಪಬಹುದು. ಪ್ಯಾಕೇಜಿಂಗ್ ಲೈನ್ ಅನ್ನು ರೂಪಿಸಲು ಇದನ್ನು ಭರ್ತಿ ಮಾಡುವ ಯಂತ್ರ, ಲೇಬಲಿಂಗ್ ಯಂತ್ರ ಮತ್ತು ಇತ್ಯಾದಿಗಳೊಂದಿಗೆ ನೇರವಾಗಿ ಸಂಪರ್ಕಿಸಬಹುದು.